37 18 78 10 59 23 10 67 74 49 47, 487. 487 487 is right answer hello everyone i am sushma well done our channel ke swagata suswagata ಫ್ರೆಂಡ್ಸ್ ಇವತ್ತು ನಮ್ಮ ಮನೆ ಗಾರ್ಡನ್ನಲ್ಲಿ ಹೂ ಕೊಯ್ಯೋದಕ್ಕೆ ತುಂಬಾ ಖುಷಿ ಯಾಕೆಂದ್ರೆ ಎಷ್ಟೊಂದು ಹೂಗಳಾಗಿವೆ ಈ ಪಿಂಕ್ ಕಲರ್ ದಾಸವಾಳ ಸುಮಾರು ಹದಿನಾರರಿಂದ ಹದಿನೇಳು ಹೂಗಳು ತುಂಬಿಕೊಂಡಿದ್ವು ಗಾರ್ಡನ್ನಲ್ಲಿ ಹೂಗಳು ತುಂಬ್ಕೊಂಡಿದ್ರೆ ನಮಗೆ ದೇವರಿಗೆ ಹೂ ಕೊಯ್ಯದಕ್ಕೆ ಕೂಡ ಎಷ್ಟೊಂದು ಖುಷಿ ಇರುತ್ತೆ ಅಲ್ವಾ ಫ್ರೆಂಡ್ಸ್ ಹಾಗೆ ನೋಡಿ ಈ ಥರ ಸೇವಂತಿಗೆ ಹೂವಾಗಿತ್ತು ಸೇವಂತಿಗೆನೂ ಸುಮಾರಷ್ಟು ಹೂಗಳು ಬಂದಿದ್ವು ಈಗಾಗಲೇ ನಾನು ನನ್ನ ಅಕ್ಕನ ಮನೇಲಿ ಆಗಿರುವಂತಹ ಸೇವಂತಿಗೆ ಹಾಗೆ ನಮ್ಮ ಮನೆಯಲ್ಲಿ ಆಗಿರುವಂತಹ ಸೇವಂತಿಗೆ ಎಲ್ಲ ಒಂದು ವಿಡಿಯೋವನ್ನು ಪೋಸ್ಟ್ ಮಾಡಿದ್ದೀನಿ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ ಅಲ್ಲಿ ಕೂಡ ನೀವು ನೋಡ್ಬೋದು ಹಾಗೆ ನೋಡಿ ಈ ಥರ ಕೇತಕಿ ಹೂ ಎಷ್ಟೊಂದು ಹೂಗಳಾಗಿದ್ವು ಆ್ಯಕ್ಚುಲಿ ನಮಗೆ ಇದು ಮಾಲೆ ಮಾಡಿ ಹಾಕೋದಕ್ಕೆ ಮತ್ತು ದೇವ್ರ ಪೀಠ ತುಂಬ ಅಲಂಕಾರ ಮಾಡೋದಕ್ಕೆ ಎಲ್ಲ ತುಂಬಾ ಚೆನ್ನಾಗುತ್ತೆ ಸೊ ಫುಲ್ಲು ಹೂಗಳಾಗಿದ್ವು ಮತ್ತೆ ಇಲ್ಲಿ ನೋಡ್ತಾ ಇದ್ದೀರಿ ಅಲ್ವಾ ಫ್ರೆಂಡ್ಸ್ ಕಂಚಿಕಾಯಿ ಆಗಿದೆ ಮನೆಯಲ್ಲಿ ಇದು ಈಗ ಒಂದು ಮಾತ್ರ ದೊಡ್ಡದಾಗಿದೆ ಮತ್ತು ಪುಟ್ ಪುಟ್ಟದಿರುವಂಥದ್ದು ತುಂಬ ಕಾಯಿಗಳಾಗಿವೆ ಸೊ ತುಂಬ ಖುಷಿ ಆಗ್ತಾ ಇದೆ ಇಷ್ಟೊಂದು ದಿನಗಳ ಮೇಲೆ ನಮಗೆ ಅದು ಕಂಚಿಕಾಯಿ ಬರ್ತಾ ಇದೆ ಅಲ್ವಾ ಹೇಳ್ಕೊಂಡು ಹಾಗೆ ಬೇಗ ಬೇಗ ನಾನು ಲಂಚ್ಗೆಲ್ಲ ರೆಡಿ ಮಾಡ್ತಾ ಇದ್ದೀನಿ ಯಾಕೆಂದ್ರೆ ಇವತ್ತು ಮಧ್ಯಾಹ್ನ ಸೃಜನ್ಗೆ ಅಬೆಕಸ್ ಕ್ಲಾಸ್ ಇದೆ ಸಿರ್ಸಿಯಲ್ಲಿ ಆಶ್ರಮದ ಹತ್ತಿರ ಪ್ರೊಪ್ಯಾತ್ ಅಕಾಡೆಮಿ ಅಂತ ಇದೆ ಅವನು ಅಬೇಕಸ್ ಕ್ಲಾಸ್ಗೆ ಹೋಗ್ತಾನೆ ಆ್ಯಕ್ಚುಲಿ ಅವನಿಗೆ ಜನವರಿ ಹತ್ತನೇ ತಾರೀಕು ಮೈಸೂರಲ್ಲಿ ಅಬೆಕಸ್ ಸ್ಟೇಟ್ ಲೆವೆಲ್ ಎಕ್ಸಾಮ್ ಇದೆ ಸೊ ಪ್ರಾಕ್ಟೀಸ್ಗೋಸ್ಕರ ಅವರು ಬರ್ಲಿಕ್ಕೆ ಕೇಳಿದಾರೆ ಹೇಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ ನೋಡೋಣ 7 less 8 2 answer is 40, four. 44 right 7 7 less 1 5 8 3 8 7 2 9 55 55 is right answer you is fast kid Fast faster huh? 4 2 less 5 7 2 8, eight five, less 4 9

Sanran is 40 divided by six 5. Ready, start.

ಬೇಗ ಬೇಗ ಅವರು ಎಡಿಷನ್ ಆಗಲಿ ಸಬ್ಟ್ರ್ಯಾಕ್ಷನ್ ಆಗಲಿ ಮಲ್ಟಿಪ್ಲಿಕೇಶನ್ನು ಡಿವಿಸನ್ನು ಎಲ್ಲದನ್ನು ಮಾಡ್ತಾರೆ ಕಾಂಪಿಟೇಟಿವ್ ಎಕ್ಸಾಮ್ಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ ಅಬಾಕಸ್ಸನ್ನು ಕಲ್ತ್ಕೊಂಡ್ರೆ ಆ್ಯಕ್ಚುಲಿ ಈಗ ಅದೇ ಜನವರಿ ಟೆಂತಕ್ಕೆ ಮೈಸೂರಲ್ಲಿರೋದರಿಂದ ಅವರು ಚೆನ್ನಾಗಿ ಪ್ರ್ಯಾಕ್ಟೀಸನ್ನು ಮಾಡ್ತಾ ಇದ್ದಾರೆ ಮತ್ತು ಈ ಸ್ಯಾರೀಸ್ ರೀಜನ್ಗೆ ಗ್ರ್ಯಾಜುಯೇಷನ್ ಕೂಡ ಸಿಗುತ್ತೆ ಅಬಾಕಸ್ದಲ್ಲಿ ಸೊ ಚೆನ್ನಾಗಿ ಪ್ರ್ಯಾಕ್ಟೀಸ್ ಮಾಡ್ತಾ ಇದ್ದಾನೆ ಆಲ್ ದ ಬೆಸ್ಟ್ ಅಂತ ಹೇಳಿ ಅವನಿಗೆ ಎಲ್ಲರೂ ವೀಡಿಯೋ ಇಷ್ಟ ಆಗಿದ್ದಿದ್ರೆ ಹಾಗೆ ನಿಮಗೂ ಯಾರಿಗಾದರೂ ಪ್ರಪಾತ್ ಅಕಾಡೆಮಿಯಲ್ಲಿ ನಿಮಗೆ ಅಬೆ ಕಲಿಸ್ಬೇಕು ಅಂತಾದರೆ ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಅವರ ಕಾಂಟ್ಯಾಕ್ಟ್ ನಂಬರನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ ಆ್ಯಕ್ಚುಲಿ ಸೃಜನ್ಗೆಂತರೂ ತುಂಬಾ ಹೆಲ್ಪ್ ಆಗಿದೆ ನಾವು ಪಟ್ಟಿ ಪೆನ್ನು ಎಲ್ಲ ತೊಗೊಂಡು ಲೆಕ್ಕ ಬರ್ಕೊಂಡು ಮಾಡೋಷ್ಟರಲ್ಲಿ ಅವ್ರಿಗೆ ಆನ್ಸರ್ ಬಂದುಬಿಟ್ಟಿರುತ್ತೆ ಫ್ರೆಂಡ್ಸ್ ಅಷ್ಟು ಸ್ಪೀಡಾಗಿ ಅವರು ಮ್ಯಾಥ್ಸ್ ಮಾಡ್ತಾರೆ ಸೊ ಒಲಂಪಿಡ್ ಎಬ್ ಎಕ್ಸಾಮ್ಗಾಗಿರಲಿ ಆ್ಯಾಲೆನ್ನು ಇದಕ್ಕೆಲ್ಲದಕ್ಕೂ ಅವ್ನಿಗೆ ತುಂಬಾ ಹೆಲ್ಪ್ ಆಯಿತು ಹಾಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ದಿದ್ರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್ ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್